ಕರವೇ ನಾರಾಯಣಗೌಡ ಸಿಎಂ ಭೇಟಿ ವಿಚಾರ, ಉದ್ಯೋಗಕ್ಕಾಗಿ ಹೊಸ ಕಾನೂನು ಜಾರಿ ಹೇಳಿದ್ದಾರೆ. ಎಜಿ ಜೊತೆಗೆ ಚರ್ಚಿಸಿ ತೀರ್ಮಾನ ಎಂದ ಸಿದ್ದರಾಮಯ್ಯ. ಸ್ವಾಮೀಜಿಗಳು ಆಶೀರ್ವಾದ ಮಾಡ್ತಾರೆ, ಮಾಡಲಿ. ಸಿಎಂ ಡಿಸಿಎಂ ಆಯ್ಕೆ ಶಾಸಕಾಂಗ ನಾಯಕರು ತೀರ್ಮಾನ ಮಾಡ್ತಾರೆ. ಬಾಗಲಕೋಟೆಯಲ್ಲಿ ಸಚಿವ ಆರ್ಬಿ ತಿಮ್ಮಾಪುರ ಹೇಳಿಕೆ. ವೀಣಾ ಕಾಶಪ್ಪನವರನ್ನ ದುಡ್ಡಿನಿಂದ ಅಳೆಯೋಕೆ ಆಗಲ್ಲ. ನನಗೆ ಅಧಿಕಾರ ಇರಲಿ ಬಿಡ್ಲಿ, ಜನರ ಸೇವೆಗೆ ಸದಾ ಸಿದ್ಧ. ಬಾಗಲಕೋಟೆಯಲ್ಲಿ ವೀಣಾ ಕಾಶಪ್ಪನವರ ಹೇಳಿಕೆ. ಸೊಂಟಕ್ಕೆ ಕಲ್ಲು ಕಟ್ಟಿಕೊಂಡು ಬಾವಿಗೆ ಹಾರಿದ ಪೊಲೀಸ್ ಪೇದೆ. ಅಣ್ಣನ ಮಗನ ಹೆಂಡತಿ ಕಾಟಕ್ಕೆ ಹೋಯ್ತ ಜೀವ. ಜ್ಞಾನಭಾರತಿ ಯೂನಿವರ್ಸಿಟಿ ಬಾವಿಯಲ್ಲಿ ಶವವಾಗಿ ಪತ್ತೆ. ಲೋಕಸಭಾ ಸದನದಲ್ಲಿ ಮಣಿಪುರ ನೀಟ್ ಸದ್ದು. ಅಗ್ನಿವೀರ್ ಸೇನಾ ಯೋಜನೆ ಅಲ್ಲ, ಮೋದಿ ಯೋಜನೆ. ನೀಟ್ ಕಮರ್ಷಿಯಲ್ ಪರೀಕ್ಷೆ ಎಂದು ರಾಹುಲ್ ಕಿಡಿ.